ಪ್ರತಿ ವರ್ಷ ರೀತಿ ಈ ವರ್ಷ ಕೂಡ ಸಾಕಷ್ಟು ಕಡೆಯನ್ನು ಇಂಡೋರ್ ಇವೆಂಟ್ಸ್ ಆರ್ಗನೈಸ್ ಆಗ್ತಾ ಇದೆ ಚರ್ಚೇಸ್ ಹೋಟೆಲ್ಸ್ ರೆಸ್ಟೋರೆಂಟ್ಸ್ ರಿಸಾರ್ಟ್ಸ್ ಅವರು ಸಾಕಷ್ಟು ಕಡೆ ಪರ್ಮಿಷನ್ ಕೇಳಿದ್ದಾರೆ ಇಲ್ಲಿವರೆಗೆ ನಮಗೆ ಸುಮಾರು ಮೂವತ್ತು ಆರು ಅರ್ಜಿಗಳು ಬಂದಿದೆ ಸೊ ಅವರಿಗೆ ನಾವು ಅನ್ನ ಕೆಲವು ನಿರ್ಬಂಧಗಳ ಜೊತೆಗೆ ಪರ್ಮಿಷನ್ ಕೊಟ್ಟಿದ್ದೀವಿ ಇದರಲ್ಲಿ ಭಾಳಷ್ಟು ಚರ್ಚೆಗಳು ಇದೆ ಮತ್ತು ಹೋಟೆಲ್ಸ್ ರೆಸ್ಟೋರೆಂಟ್ಸ್ ಪಬ್ಸ್ ಎಲ್ಲ ಇದೆ ಅದೇ ರೀತಿ ಭಾಳಷ್ಟು ಓಪನ್ ಪ್ಲೇಸಸಲ್ಲಿ ಕೂಡ ಇದು ವರ್ಷ ವರ್ಷದ ಆಚರಣೆಗಳು ಆಗ್ತಾಯಿದೆ ಜನರು ತಾರೆ ತಾನೇ ಅದು ಅಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡ್ತಾರೆ ಮುಖ್ಯವಾಗಿ ಎಲ್ಲ ನಮ್ಮ ಮಂಗಳೂರು ಬೀಚ್ ಸಿಟಿ ಇರೋದ್ರಿಂದ ಬೀಚಸಲ್ಲಿ ಈ ಸೆಲೆಬ್ರೇಷನ್ಸ್ ಆಗ್ತದೆ ಮತ್ತು ಕೆಲವು ಪಾರ್ಕ್ಸಲ್ಲಿ ಸೊ ಈ ನಿಟ್ಟಿನಲ್ಲಿ ನಾವು ಸಾಕಷ್ಟು ಬಂದೋಬಸ್ತ್ ಅರೇಂಜ್ಮೆಂಟ್ ಮಾಡಿದ್ದೀವಿ ಸೊ ನಮ್ಮ ಬಂದೋಬಸ್ತ್ ಮುಖ್ಯವಾಗಿ ಇಂಡೋರ್ ನ ಎಲ್ಲಿ ಆಚರಣೆಗಳು ಆಗ್ತಾಯಿದೆ ಅಲ್ಲಿ ರಾತ್ರಿ ಹನ್ನೆರಡೂವರೆ ತನಕ ಪರ್ಮಿಷನ್ ಇದೆ ಮತ್ತು ಔಟ್ಸೈಡ್ ಮ್ಯೂಸಿಕ್ ಅಥವಾ ಈ ರೀತಿ ಇದ್ದರೆ ಅವರಿಗೆ ಹತ್ತು ಗಂಟೆ ತನಕ ಒಂದು ಪರ್ಮಿಷನ್ ಇದೆ ಬಂದೋಬಸ್ತ್ಗೆ ನಾವು ಮಂಗಳೂರು ಸಿಟಿ ಕಮಿಷನರೇಟಲ್ಲಿ ಎಲ್ಲ ಆಫೀಸರ್ಸ್ ಅಧಿಕಾರಿ ಸಿಬ್ಬಂದಿಗಳು ಅನ್ನ ಡ್ಯೂಟಿ ಮೇಲೆ ಇರ್ತಾರೆ ಸುಮಾರು ಒಂದು ಎಂಟುನೂರ ಐವತ್ತು ಜನ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅದರಲ್ಲಿ ಡಿ ಸಿ ಪಿ ರ್ಯಾಂಕ್ ಅಧಿಕಾರಿ ಎ ಸಿ ಪಿ ಮತ್ತು ಬೇರೆ ಎಲ್ಲ ಅಧಿಕಾರಿಗಳು ಸಿಬ್ಬಂದಿಗಳು ಇದ್ದಾರೆ ಅದೇ ರೀತಿ ಅವರಿಗೆ ಎಕ್ಸ್ಟ್ರಾ ಸಪೋರ್ಟ್ ಕೊಡಲಿಕ್ಕೆ ನಮ್ಮ ಸಿಟಿ ಆಮ್ ರಿಸರ್ವಿಂದ ಕೂಡ ಎಂಟು ತಂಡಗಳು ರಚನೆ ಆಗಿದೆ ಅವರು ಬೇರೆ ಬೇರೆ ಭಾಗದಲ್ಲಿ ಅವ್ರಿಗೆ ನಿಯೋಜನೆ ಮಾಡಿದ್ದೀವಿ ಜೊತೆಗೆ ಯಾವ ರೀತಿ ಅಹಿತಕರ ಘಟನೆಗಳು ಆಗಬಾರ್ದು ಅದಕ್ಕಾಗಿ ನಮಗೆ ಕರ್ನಾಟಕ ಸ್ಟೇಟ್ ರಾಜ್ ರಿಸರ್ವ್ ಪೊಲೀಸಿಂದ ಕೆ ಎಸ್ ಆರ್ ಪಿಯಿಂದ ಮೂರು ಪ್ಲಾಟೂನ್ಸ್ ಬಂದಿದೆ ಅದು ಕೂಡ ನಾವು ಸೆನ್ಸಿಟಿವ್ ಜಾಗದಲ್ಲಿ ನಿಯೋಜನೆ ಮಾಡಿದ್ದೀವಿ ಜೊತೆಗೆ ಈ ಸಿಟಿ ಮುಖ್ಯವಾಗಿ ನಮ್ಮ ಕಾನ್ಸಂಟ್ರೇಷನ್ ಪೆಟ್ರೋಲಿಂಗ್ ಮೇಲೆ ಇರ್ತದೆ ಸ್ಪೆಷಲಿ ಸೆನ್ಸಿಟಿವ್ ಜಾಗದಲ್ಲಿ ಬೀಚ್ ಪ್ಲೇಸಸಲ್ಲಿ ಮತ್ತು ಎಲ್ಲೆಲ್ಲಿ ಸೆಲೆಬ್ರೇಷನ್ಸ್ ಜಾಸ್ತಿ ಇದೆ ಅಂಥ ಜಾಗದಲ್ಲಿ ನಾವು ಪೆಟ್ರೋಲಿಂಗ್ ಮುಖಾಂತರ ಹೆಚ್ಚಿನ ಗಮನ ಹರಿಸ್ತೀವಿ ಸುಮಾರು ಸಿಕ್ಸ್ಟಿ ಸಿಕ್ಸ್ ಸೆಕ್ಟರ್ ಮೊಬೈಲ್ಸ್ ನಾವು ಅನ್ನು ರಚನೆ ಮಾಡಿದ್ದೀವಿ ಅದರಲ್ಲಿ ಹದಿನೇಳು ಹೊಯ್ಸಲ ಇದೆ ಬೇರೆ ಬೇರೆ ಅಧಿಕಾರಿಗಳುದು ಬಿಕಾಸ್ ಸೇರಿ ನಾವು ಸಿಕ್ಸ್ಟಿ ಸಿಕ್ಸ್ ಅನ್ನ ಒಂದು ಸೆಕ್ಟರ್ ಮೊಬೈಲ್ ರಚನೆ ಮಾಡ್ತೀವಿ ಅವರೆಲ್ಲ ಭಾಗದಲ್ಲಿ ಟಿಲ್ ಮಿಡ್ ನೈಟನ್ನು ಪೆಟ್ರೋಲಿಂಗ್ ಮಾಡಿ ದೆ ವಿಲ್ ಎನ್ಶೋರ್ ಪೀಸ್ ಈಸ್ ಮೇಂಟೈನ್ ಅದೇ ರೀತಿ ನೂರ ಆರು ಪಾಯಿಂಟ್ಸಲ್ಲಿ ನಮ್ಮ ಸಿಬ್ಬಂದಿಗಳು ಇರ್ತಾರೆ ಅಧಿಕಾರಿ ಇರ್ತಾರೆ ಜೊತೆಗೆ ಸುಮಾರು ಪ್ಲೇಸಸ್ ಅಲ್ಲಿ ಒಂದು ಚೆಕ್ ಪೋಸ್ಟ್ ಕಟ್ಟಿದ್ದೀವಿ ಅದರಲ್ಲಿ ಈ ಚೆಕ್ ಪೋಸ್ಟಲ್ಲಿ ನಮ್ಮ ಟ್ರಾಫಿಕ್ ಮತ್ತು ಸಿವಿಲ್ ಸಿಬ್ಬಂದಿಗಳು ಅವರು ಯಾರು ಡ್ರಂಕ್ ಅಂಡ್ ಡ್ರೈವಿಂಗ್ ಮಾಡ್ತಾರೆ ಅಂಥವರಿಗೆ ನಾವು ಒಂದು ನಾವು ಬ್ರೆತ್ ಅನಲೈಸರ್ ಮುಖಾಂತರ ಚೆಕ್ ಮಾಡ್ತೀವಿ ಸೊ ದಟ್ ಯಾವ ರೀತಿ ಅಹಿತ್ಕರ್ ಘಟನೆಗಳು ಆಗಬಾರ್ದು ಜೊತೆಗೆ ಎನಿ ನ್ಯೂಸೆನ್ಸ್ ಎಲಿಮೆಂಟ್ ಇದ್ದರೆ ಅವರಿಗೆ ಕೂಡ ನಾವು ಚೆಕ್ ಮಾಡಲಿಕ್ಕೆ ಈ ಚೆಕ್ ಪೋಸ್ಟ್ಗಳು ಕೊಟ್ಟಿದ್ದೀವಿ ಜೊತೆಗೆ ಬೀಚಸ್ಸಲ್ಲಿ ನಾವು ನಾವು ಒಂದು ಸ್ಪೆಷಲ್ ಅರೇಂಜ್ಮೆಂಟ್ಸ್ ಮಾಡಿದ್ದೀವಿ ಬೀಚ್ ಪ್ಲೇಸಲ್ಲಿ ಅವರಿಗೆ ಪಬ್ಲಿಕ್ ಅಲ್ಲಿ ಸೆಲೆಬ್ರೇಷನ್ ಮಾಡಲಿಕ್ಕೆ ಪರ್ಮಿಷನ್ ಇದೆ ಅಪ್ ಟು ಟೆನ್ ಓ ಕ್ಲಾಕ್ ಅವರು ಮಾಡ್ಬೋದು ಆದರೆ ನಮ್ಮ ಸಿಬ್ಬಂದಿಗಳು ಅಲ್ಲಿ ಇರ್ತಾರೆ ಹತ್ತು ಗಂಟೆ ನಂತರ ಅವರು ಖಾಲಿ ಮಾಡಬೇಕು ಅಲ್ಲಿ ಯಾವ ರೀತಿ ಐತಿಕ ಘಟನೆ ಆಗಬಾರ್ದು ಅದಕ್ಕಾಗಿ ಲೈಫ್ ಗಾರ್ಡ್ಸ್ ಇರ್ತಾರೆ ಅಲ್ಲಿ ನಾವು ಟೂರಿಸಂ ಇಲಾಖೆ ಜೊತೆ ಮಾತಾಡಿಕೊಂಡು ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡ್ತೀವಿ ಜೊತೆಗೆ ನಮ್ಮ ಪೆಟ್ರೋಲಿಂಗ್ ವೆಹಿಕಲ್ಸ್ ಕೂಡ ಇರ್ತದೆ ಅಲ್ಲಿ ಯಾವ ರೀತಿ ನಮ್ಮ ಮಾರಲ್ ಪೂಲೀಸಿಂಗ್ ಅಥವಾ ಬೇರೆ ಘಟನೆಗಳು ಆಗಬಾರ್ದು ಅದಕ್ಕಾಗಿ ನಾವು ಅಲ್ಲಿ ಫ್ಲೆಕ್ಸಸ್ ಕೂಡ ಕಟ್ತಾ ಇದ್ದೀವಿ ವೇರ್ ಆಲ್ ದಿ ನಂಬರ್ಸ್ ವಿಲ್ ಬಿ ಡಿಸ್ಪ್ಲೇಡ್ ಈ ಇದು ಡಯಲ್ ಒನ್ ಒನ್ ಟು ಸೇರಿ ಲೋಕಲ್ ಸ್ಥಳೀಯ ಅಧಿಕಾರಿಗಳಿಗೂ ನಂಬರ್ ನಮ್ಮೆಲ್ಲರದು ನಂಬರ್ ಸೊ ದಟ್ ಇಫ್ ಎನಿ ಸಚ್ ಇವೆಂಟ್ ಹ್ಯಾಪನ್ಸ್ ಅದು ನಮಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅದೇ ರೀತಿ ಮಾರಲ್ ಪೊಲೀಸಿಂಗ್ದು ಈಗಾಗಲೇ ಹೇಳಿದ್ದೀವಿ ಯಾರಿಗೆ ಎಲ್ಲಿ ಸ್ಕೋಪ್ ಇಲ್ಲ ಎಂತ ಇದ್ದರೆ ನಮ್ಮ ಗಮನಕ್ಕೆ ಅವರು ನೇರವಾಗಿ ಇರ್ಬೋದು ಯಾರು ಹೆದರೋದು ಅವಶ್ಯಕಲ್ಲ ಅದೇ ರೀತಿ ಡ್ರಗ್ಸ್ ಬಗ್ಗೆ ಕೂಡ ನಾವು ನಮ್ಮ ನಾಲ್ಕು ತಂಡಗಳು ಅವರು ಆ್ಯಕ್ಟಿವ್ಲಿ ಎಲ್ಲ ಸೆನ್ಸಿಟಿವ್ ಪಾಕೆಟ್ಸಲ್ಲಿ ಇರ್ತಾರೆ ಅವರು ಗಮನ ಹರಿಸ್ತಾರೆ ಎಲ್ಲಿ ಇಲ್ಲಿ ಈ ರೀತಿ ಡ್ರಗ್ ಪೆಡ್ಲಿಂಗ್ ಅಥವಾ ಡ್ರಗ್ ಕನ್ಸಂಪ್ಷನ್ ಸಾಧ್ಯತೆ ಅಲ್ಲಿ ಕೂಡ ನಾವು ಕ್ರಮ ತಗೊಳ್ತೀವಿ ಸೊ ಈ ರೀತಿ ಒಟ್ಟಾರೆ ನಾವು ನಾಳೆ ಸಾಯಂಕಾಲದು ಮತ್ತು ಮಿಡ್ ನೈಟ್ದು ಅನ್ನ ಪ್ರಬಂಧನ ಮಾಡಿದ್ದೀವಿ ಜೊತೆಗೆ ಒಳ್ಳೆ ರೀತಿ ಆಚರಣೆ ಆಗಲಿ ಎಟ್ ದ ಸೇಮ್ ಟೈಮ್ ಸೇಫ್ಟಿ ಮತ್ತು ಸೆಕ್ಯೂರಿಟಿ ಕೂಡ ಇರಲಿ ಅದಕ್ಕಾಗಿ ನಾವು ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಜೊತೆ ಈ ದಿಕ್ಕದಲ್ಲಿ ಕೆಲಸ ಮಾಡ್ತೀವಿ